ಹೊಸಪೇಟೆಯ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ಮನ್ಮಥ ಹೊಂಡ ತೆಪ್ಪೋತ್ಸವ ಅದ್ಧೂರಿಯಾಗಿ ನಡೆಯಿತು. ಶ್ರೀ ವಿರೂಪಾಕ್ಷೇಶ್ವರ ಉತ್ಸವ ಮೂರ್ತಿಯನ್ನ ಮೆರವಣಿಗೆ ಮೂಲಕ ತರಲಾಯಿತು. ನಂತರ ಮನ್ಮಥ ಹೊಂಡದಲ್ಲಿ ಅಲಂಕೃತಗೊಂಡ ತೆಪ್ಪದಲ್ಲಿ ಪ್ರತಿಷ್ಠಾಪಿಸಿ ತೆಪ್ಪೋತ್ಸವ ಮಾಡಲಾಯಿತು.
ಫಸ್ಟ್ ಟೈಮ್ ನಾನು ಹಂಪಿಲಿ ಈ ತೆಪ್ಪೋತ್ಸವ ಹಬ್ಬ ಫಲಪುಷ್ಪ ಇದನ್ನ ನೋಡಕ್ ಬಂದಿರೋದು. ಅಂದ್ರೆ ಇಲ್ಲಿ ಶಿವ ಪಾರ್ವತಿದು ಎಂಗೇಜ್ಮೆಂಟ್ ಸೆರೆಮನಿ ತರ. ಫಸ್ಟ್ ಟೈಮ್ ನಾವು ಫ್ಯಾಮಿಲಿ ಜೊತೆ ನೋಡಕ್ ಬಂದಿರೋದು. ಬೇರೆ ಎಲ್ಲ ಹಂಪಿ ಉತ್ಸವ ಆ, ಬೇರೆಲ್ಲ ನೋಡಕ್ಕೆ ಇದೆ, ಬಟ್ ಇದು ತುಂಬಾ ವಿಶೇಷವಾಗಿದೆ. ತುಂಬಾ ಅಪರೂಪಕ್ಕೆ ನಮಗಿದು ನೋಡಕ್ ಸಿಕ್ಕಿರೋದು ನಮ್ಮ ಅದೃಷ್ಟ ಅನ್ಕೋತೀವಿ. ಎಲ್ರೂನು ಸಾಧ್ಯ ಆದಷ್ಟು ಬಂದ್ಬಿಟ್ಟು ನೋಡಿ ಬ್ಲೆಸ್ಸಿಂಗ್ಸ್ ತಗೊಂಡು ಹೋಗಿ.
ವಿರೂಪಾಕ್ಷ ವಿಶ್ವರೂಪ ಸದಾಶಿವ ಶರಣಂ ಭವಭೂತೇಶ ಕರುಣಾಕರ ಶಂಕರ. ಇಂದು ಪಂಪಾ ವಿರೂಪಾಕ್ಷ ಸ್ವಾಮಿಯ ಫಲಪೂಜೆ ಅಂದರೆ ಸ್ವಾಮಿಯ ನಿಶ್ಚಿತಾರ್ಥದ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಮಾರ್ಗಶಿರ ಶುದ್ಧ ಹುಣ್ಣಿಮೆ. ಇವತ್ತಿನ ದಿವಸ ಸ್ವಾಮಿಯ ತೆಪ್ಪೋತ್ಸವ ಆಗತ್ತೆ. ನಂತರದಲ್ಲಿ ಮಾರ್ಗಶಿರ ಬಹುಳ ಬಿದಿಗೆ ಅಂದರೆ ಈಗ ಬರೋ ಮಂಗಳವಾರ ಅಂದರೆ ಹದಿನೇಳನೇ ತಾರೀಕು ಸಾಯಂಕಾಲ ಕೋದಂಡರಾಮ ಸ್ವಾಮಿಯ ಸನ್ನಿಧಾನದಲ್ಲಿ ವಿರೂಪಾಕ್ಷ ಸ್ವಾಮಿ ಹಾಗೂ ಪಂಪಾದೇವಿಯ ನಿಶ್ಚಿತಾರ್ಥದ ಕಾರ್ಯಕ್ರಮ. ಈ ಕಾರ್ಯಕ್ರಮ ಎಲ್ಲೂ ಯಾವ ದೇವಸ್ಥಾನದಲ್ಲೂ ಈ ಕಾರ್ಯಕ್ರಮ ವಿಶೇಷವಾಗಿ ಇರೋದಿಲ್ಲ. ಈ ದೇವಸ್ಥಾನದಲ್ಲಿ ಈ ಮೊದಲಿಂದ ಸಂಪ್ರದಾಯಬದ್ಧವಾಗಿ ಅಹೋಬಲ ಕವಿ ಚರಿತ್ರೆ ಅದರಲ್ಲೂ ಕೂಡ ಇದನ್ನ ಉಲ್ಲೇಖ ಮಾಡಲಾಗಿದೆ. ಪಂಪಾ ವಿರೂಪಾಕ್ಷ ಸ್ವಾಮಿದು ವಿರೂಪಾಕ್ಷ ಸ್ವಾಮಿ ಮನ್ಮಥನ ದಹನ ಆದ ಮೇಲೆ ಪಂಪಾದೇವಿಯನ್ನು ಮೋಹಗೊಂಡ ಮೇಲೆ ಆ ನಂತರದಲ್ಲಿ ನಿಶ್ಚಿತಾರ್ಥದ ಕಾರ್ಯಕ್ರಮ ನಡೆದಿದೆ. ಬಹಳ ವಿಶೇಷ. ಇದನ್ನ ಫಲಪೂಜೆ ಅಂತಲೂ ಕರೀತೇವೆ. ಇಲ್ಲಿಂದ ವಿರೂಪಾಕ್ಷನ ದಿಬ್ಬಣ ಚಕ್ರತೀರ್ಥ ಕೋದಂಡರಾಮಸ್ವಾಮಿ ಸನ್ನಿಧಾನದಲ್ಲಿ ಹೋಗುತ್ತೆ. ಅವರು ಹೆಣ್ಣಿನ ಕಡೆಯವರು, ಇಲ್ಲಿ ಗಂಡಿನ ದಿಬ್ಬಣ ಹೋಗಿ ಅಲ್ಲಿ ನಿಶ್ಚಿತಾರ್ಥದ ಕಾರ್ಯಕ್ರಮ ಆಗಿ ನಂತರದಲ್ಲಿ ಚೈತ್ರ ಶುದ್ಧ ತ್ರಯೋದಶಿ ಅಂದರೆ ನಮ್ಮ ಜಾತ್ರೆ ಅಂತ ಏನು ಹೇಳ್ತೀವಿ, ಹುಣ್ಣಿಮೆ ದಿವಸ ಜಾತ್ರೆ ಆಗತ್ತೆ. ಅದಕ್ಕಿಂತ ಮುಂಚೆ ಎರಡು ದಿವಸ ಮುಂಚೆ ವಿರೂಪಾಕ್ಷ ಸ್ವಾಮಿಯ ಕಲ್ಯಾಣೋತ್ಸವ ಆಗತ್ತೆ. ಇದು ಪ್ರಮುಖವಾಗಿ ಹಂಪಿಲಿ ನಡೆಯೋ ಮುಖ್ಯವಾದ ಕಾರ್ಯಕ್ರಮ.
ವಿಶೇಷವಾಗಿ ಸಿರಿ ಸಂಪತ್ತು ಅಂತ ಕರಿತೇವೆ. ಆ ಸಂಪತ್ತಲ್ಲಿ ಇದು ಸಿರಿ ಕಾರ್ಯಕ್ರಮ. ಇದು ಇವೆಲ್ಲ ಮುಖ್ಯವಾಗಿ ಭಾಗವಹಿಸೋದ್ರಿಂದ ವಿರೂಪಾಕ್ಷ ಸ್ವಾಮಿಯ ಕೃಪಾ ಕಟಾಕ್ಷಕ್ಕೆ ಎಲ್ಲರೂ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ವಿರೂಪಾಕ್ಷನ ಆಶೀರ್ವಾದ ಇದ್ದು ಈ ದೇಶದಲ್ಲಿ ಒಳ್ಳೆ ಮಳೆ ಬಳೆ ಎಲ್ಲ ಚೆನ್ನಾಗಿ ಯಾವ ರೋಗಗಳಿಲ್ಲದೆ ಎಲ್ಲ ರೀತಿ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ನಾನು ವಿರೂಪಾಕ್ಷನಲ್ಲಿ ಪ್ರಾರ್ಥಿಸ್ತೇನೆ.